ನಾಡಿನೆಲ್ಲೆಡೆ ದಸರಾ ಹಬ್ಬದ ಸಂಭ್ರಮ. KRMarketನಲ್ಲಿ ಈಗಾಗಲೇ ಜನಸಾಗರ. ಆ, ಇವತ್ತು ಆಯುಧ ಪೂಜೆ ಹಿನ್ನೆಲೆಯಲ್ಲಿ ಆ, ಏನು ಬೆಂಗಳೂರಿನ ಪ್ರಸಿದ್ಧವಾದಂತಹ ಮಾರುಕಟ್ಟೆ ಕೃಷ್ಣರಾಜ ಮಾರುಕಟ್ಟೆಯಲ್ಲಿ ಈಗಾಗಲೇ ಸಾಕಷ್ಟು ಜನಜಂಗುಳಿ ಕಾಣಿಸ್ತಾ ಇರುವಂತದ್ದು. ಆ, ಜನರು ಏನು ಖರೀದಿಯಲ್ಲಿ ಮುಗಿಬಿದ್ದಿದ್ರೆ, ಆ, ಏನು ವ್ಯಾಪಾರಸ್ಥರು ತಮ್ಮ ವ್ಯಾಪಾರದ ಭರಾಟೆಯಲ್ಲಿ ಆ, ನಿರತರಾಗಿರುವಂತದ್ದು. ಸೊ ಸಾಕಷ್ಟು ಆ, ಜನ ಇಲ್ಲಿ ಇರುವಂತದ್ದು. ಆ ನಿಟ್ಟಿನಲ್ಲಿ ಇಲ್ಲಿ ಕೆ ಆರ್ ಮಾರುಕಟ್ಟೆಯಲ್ಲಿ ಪ್ರತಿ ಬಾರಿಯ ಹಬ್ಬದಲ್ಲಿ ಏನು ಜನ ಸೇರುತ್ತೆ, ಅದೇ ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ಸಾಕಷ್ಟು ಜನ ಇರೋದ್ರಿಂದ ಆ, ಜನಜಂಗುಳಿ ವ್ಯ- ಆಗಿರುವಂಥದ್ದು. ಹಾಗೇನೆ ಒಂದಷ್ಟು ಸಂಚಾರ ದಟ್ಟಣೆ, ಟ್ರಾಫಿಕ್ ಕೂಡ ಆಗಿರುವಂಥದ್ದು. ಆ, ನಾನು ಈಗ ಸದ್ಯಕ್ಕೆ ಕೆ ಆರ್ ಮಾರ್ಕೆಟಲ್ಲಿ ಇದ್ದೀನಿ. ಒಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ವ್ಯಾಪಾರಸ್ಥರು ಏನ್ ಹೇಳ್ತಾರೆ, ಹಾಗೇನೆ ಗ್ರಾಹಕರು ಏನ್ ಹೇಳ್ತಾರೆ ಕೇಳ್ತಾ ಹೋಗೋಣ ಬನ್ನಿ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಅರುಣಾಚಲ ಸರ್.
ಹೇಗಿದೆ ವ್ಯಾಪಾರ?
ತುಂಬಾ ಡಲ್ ಸರ್ ಇದು.
ತುಂಬಾ ಡಲ್ ಇದೆ.
ಯಾಕಂದ್ರೆ ಆಕ್ಚುಲಿ ಪಾರ್ಕಿಂಗ್ ಕ್ಲೋಸ್ ಆಗಿದೆ, ಸೊ ಹಾಗಾಗಿ ಪರ್ಚೇಸ್ ಮಾಡಕ್ ಯಾರು ಒಳಗಡೆ ಬರಕ್ ಆಗ್ತಿಲ್ಲ.
B B M P parking close ಮಾಡಿದೆ.
ಹೌದು, ಸ್ವಲ್ಪ ಆಲ್ಟ್ರೇಷನ್ ವರ್ಕ್ಗೋಸ್ಕರ ಸ್ವಲ್ಪ ಕ್ಲೋಸ್ ಆಗಿದೆ, ಬಟ್ ಕಸ್ಟಮರ್ಸ್ ಯಾರು ಅಷ್ಟೊಂದಿಲ್ಲ ಈ ಸರಿ.
ಓಕೆ. ಒಳಗಡೆ ಹಂಗಾರೆ ಮಾರ್ಕೆಟ್ ಅಲ್ಲಿ ಕಷ್ಟ.
ಲಾಸ್ಟ್ ಇಯರ್ ಕಂಪೇರ್ ಮಾಡಿದಾಗ ಈ ಸರಿ ಅಷ್ಟೊಂದೇನಿಲ್ಲ.
ಓಕೆ, ಹಣ್ಣಿಂದು ರೇಟ್ ಎಲ್ಲ ಏನಿದೆ ಅಣ್ಣ?
ತುಂಬಾ ಚೀಪ್ ಅಂಡ್ ಬೆಸ್ಟ್ ಇದೆ.
ಚೀಪ್ ಇದೆ.
ಚೀಪ್ ಇದೆ, ಆರಾಮಾಗಿ ಚೀಪ್ ಇದೆ.
ಓಕೆ.
ವರಮಹಾಲಕ್ಷ್ಮಿ ಕಂಪೇರ್ ಮಾಡಿದಾಗ ಇದು ತುಂಬಾನೇ ಚೀಪ್ ಇದೆ. ಆಕ್ಚುಲಿ ಇವಾಗ ಸೀಸನ್ ಅಲ್ವಾ, ಸೊ ಕಮ್ಮಿ ರೇಟ್ ಇದೆ.
ಆದ್ರೂ ಕೂಡ ಈ ತರದ
ಪಬ್ಲಿಕ್ ಬರಕ್ ಆಗಕ್ಕಾಗ್ತಿಲ್ಲ, ಸೊ ಹಂಗಾಗಿ ಡಲ್ ಇದೆ.
ವ್ಯಾಪಾರ ಡಲ್ ಇದೆ ಆಗಿದ್ರೆ. ಅಣ್ಣ ಹೆಂಗಿದೆ ಅಣ್ಣ ವ್ಯಾಪಾರ?
ಪರವಾಗಿಲ್ಲ ಅಣ್ಣ.
ಪರವಾಗಿಲ್ಲ ಹಬ್ಬದ ಸಂದರ್ಭದಲ್ಲಿ.
ಚೆನ್ನಾಗಿ ನಡೀತಾ ಇದೆ.
ಓಕೆ, ರೇಟ್ ಎಲ್ಲ ಹೆಂಗಿದೆ?
ರೇಟ್ ಕಮ್ಮಿನೇ ಇದೆ.
ಕಮ್ಮಿ ಇದೆಯಾ?
ಸೂಪರ್ ಆಗಿ ನಡೀತಾ ಇದೆ ಅಣ್ಣ ನಮ್ದು ವ್ಯಾಪಾರ.
ವ್ಯಾಪಾರ ಚೆನ್ನಾಗಿ ನಡೀತಿದೆ.
ಚೆನ್ನಾಗಿ ನಡೀತಾ ಇದೆ, ಸಾಕು ಇಷ್ಟು ನಡೆದ್ರೆ.
ಹಬ್ಬದ ಖರೀದಿ
ಏ ಸೂಪರ್ ಬಿಡಿ ಬಾಸು.
ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ರೇಟ್ ಎಲ್ಲ ಹೆಂಗಿದೆ?
ರೈಟ್ ಮಾಮೂಲಿ, ಏನು ಅಷ್ಟೊಂದು ಹೆವಿ ಇಲ್ಲ ಬಿಡಿ.
ಜಾಸ್ತಿ ಏನಿಲ್ಲ?
ಏನಿಲ್ಲ ಇಲ್ಲ.
ಪರವಾಗಿಲ್ಲ.
Normal normal. Okay okay.
ಜೋರಾಗಿ ಹಬ್ಬ ಮಾಡ್ತೀವಿ.
ಹಾ, ಮಾಡ್ಬೇಕಲ್ಲ, ನೀವು ಬನ್ನಿ ಮಾಡೋಣ.
ಅಣ್ಣ ನಮಸ್ತೆ, ಹೇಗಿದೆ ಹಬ್ಬದ ಖರೀದಿ?
ಕಣ ಸರ್, ಈ ನಾವ್ ಈಗ ಬಂದಿದೀವಿ.
ರೇಟ್ ಎಲ್ಲ ಹೇಗಿದೆ?
ರೇಟ್ ಎಲ್ಲ ನಾವು ಒಂದ್ಸತಿನೂ ಪರ್ಚೇಸಿಗೆ ಬಂದವರಲ್ಲ, ಇವತ್ತು ಬಂದಿದೀವಿ, ನೋಡ್ಬೇಕು ಇನ್ನೇನಾಗುತ್ತೆ.
ಹೂವಿನ ರೇಟ್ ಎಲ್ಲ ಹೇಗೆ, ಪರವಾಗಿಲ್ವಾ?
ಅದೇ ನಾವು ಯಾವತ್ತು ಪರ್ಚೇಸಿಗೆ ಬಂದಿಲ್ಲ ಮಾರ್ಕೆಟ್.
ಇವತ್ತೇ ಬಂದಿರೋದು?
ಇವತ್ತೇ ಬಂದಿರೋದು.
ಗೊತ್ತಿಲ್ಲ ಹಂಗಾರೆ ನಿಮ್ಗೆ ರೇಟು. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ಓಕೆ, ಹಬ್ಬಕ್ಕೆ ಖರೀದಿ ಎಲ್ಲ ಹೇಗಿದೆ?
ಆ ಭರ್ಜರಿಯಾಗಿ ನಡೀತಾ ಇದೆ ಸರ್.
ರೇಟ್ ಎಲ್ಲ ಹೇಗಿದೆ ಅಂತ?
ರೇಟ್ ಎಲ್ಲ ಪರವಾಗಿಲ್ಲ ಸರ್, ಹೂದ ರೇಟ್ ಪರವಾಗಿಲ್ಲ, ಸ- ಸುಮಾರಾಗಿದೆ, ತಗೊಂಡೋಗಿ ಮಾಡ್ಬೋದು. ನಾವು ದೇವ್ರಿಗೆ ಹೂವು ಪೂಜೆಗೆ ತಗೊಂಡೋಗಕ್ಕೆ ಬಂದಿದ್ದೀವಿ. ಏನೋ ಮಾಡ್ಲೇಬೇಕಲ್ಲ, ಏನು ರೇಟ್ ಇದ್ರು ಹಬ್ಬ ಮಾಡ್ಲೇಬೇಕಲ್ವಾ, ಏನೋ ತಗೊಂಡೋಗಿರೋ ಮಾಡ್ಲೇಬೇಕಲ್ವಾ, ಅದರಿಂದ ಹಾ ಇನ್ನೇ ಸರ್.
ರೇಟ್ ಎಲ್ಲ ಏನಾದ್ರು ಬಹಳ ವ್ಯತ್ಯಾಸ ಕಾಣಿಸ್ತಾ?
ಏನಿಲ್ಲ ಏನಿಲ್ಲ ಸರ್. ಕನಕಾಂಬ್ರನೂ ಮ- ಮಲ್ಲಿಗೆ ಹೂವು ಜಾಸ್ತಿ ಇದೆ, ಮಿಕ್ಕಿ ಸಾಮಾನ್ಗೆಲ್ಲ ಕಮ್ಮಿನೇ ಇದೆ, ಎಲ್ಲ ನಮ್ಮ ನಡೀತಾ ಇದೆ ಸರ್.
ಪರವಾಗಿಲ್ಲ.
ಪರವಾಗಿಲ್ಲ ಸರ್.
ಹಲೋ ಮೇಡಮ್, ಹೇಗಿದೆ ವ್ಯಾಪಾರ? ಇದು ಆ, ಖರೀದಿ ಹೇಗಿದೆ?
ಚೆನ್ನಾಗಿದೆ ಸರ್, ನಾರ್ಮಲ್ ರೇಟಲ್ಲೇ ಇದೆ, ಪರವಾಗಿಲ್ಲ, ತಗೋಬಹುದು.
ತಗೋಬೋದು.
ಹೂವಿನ ರೇಟ್ ಎಲ್ಲ ಜಾಸ್ತಿ ಆಗಿದೆ ಹಣ್ಣಿಂದೆಲ್ಲ ಅಂತಾರೆ.
ಇಲ್ಲ, ಪರವಾಗಿಲ್ಲ ಸರ್. ಅಲ್ಲಿ ಇಂದಿರಾನಗರ್ಗೂ ಇಲ್ಲೂ ಕಂಪೇರ್ ಮಾಡಿದ್ರೆ ಇದು ಬೆಟರ್ ಅನ್ಸ್ತೈತೆ.
ಹೌದಾ?
ನಿನ್ನೆ ನಾನು ತಗೊಂಡೆ ಇಂದಿರಾನಗರಲ್ಲಿ, ಬಟ್ ಅದು ಕಾಸ್ಟ್ ಅನ್ಸ್ತು, ಇದು ಬೆಟರ್ ಅನ್ಸ್ತಾ ಇದೆ. ಮೀನ್ಸ್ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ it's okay, ಪರವಾಗಿಲ್ಲ.
okay, ಪರವಾಗಿಲ್ಲ ರೇಟಲ್ಲಿ.
ಎಲ್ಲ ಹಬ್ಬಕ್ಕಿಂತ ಈ ಹಬ್ಬ ಸ್ವಲ್ಪ ಪರವಾಗಿಲ್ಲ ನನಗೆ ಅನ್ಸ್ತಾ ಇರೋದು, ಬೇರೊಬ್ರಿಗೆ ನನ್ಗೆ ಗೊತ್ತಿಲ್ಲ.
ಆದ್ರೂ ಕೂಡ ಹಬ್ಬ ಎಷ್ಟೇ ರೇಟ್ ಇದ್ರೂ ಮಾಡ್ಲೇಬೇಕಾಗುತ್ತೆ.
ಮಾಡ್ಲೇಬೇಕಲ್ವಾ ಕಂಪಲ್ಸರಿ. ಅದು ಹೂವ ಇಲ್ಲ ಅಂದ್ರೆ ಅದು ಹಬ್ಬನೇ ಕಂಪ್ಲೀಟ್ ಆದಂಗೆ ಇಲ್ಲ ನಮ್ಗೆಲ್ಲರಿಗೂ.
ಓಕೆ,
ಸೊ ಅದನ್ನ ಮಾಡ್ಲೇಬೇಕು, ಅದು ಎಷ್ಟೇ ಇದ್ರು ಮಾಡ್ಲೇಬೇಕು.
ಹಣ್ಣಿನ ರೇಟ್ ಬಗ್ಗೆ ಎಲ್ಲ ಏನ್ ಹೇಳ್ತಾರೆ? ಹಣ್ಣಿನ ರೇಟ್ ಅಲ್ಲಿ ಏನು ವ್ಯತ್ಯಾಸ?
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಸೊ ಇಂದಿರಾನಗರ್ಗೂ ಇಲ್ಲೂ ಕಂಪೇರ್ ಮಾಡಿದ್ರೆ ಇದು ಬೆಟರ್, ಹಂಡ್ರೆಡ್ ಪರ್ಸೆಂಟ್ ಬೆಟರ್ ಅಂತ ಹೇಳ್ಬೋದು ನಾನು.
ಪರವಾಗಿಲ್ಲ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಸರ್, ಪ್ರಕಾಶ್ ಅಂತ.
ಓಕೆ, ಹೇಗಿದೆ ಇವತ್ತು ಹಬ್ಬದ ಸ್ಪೆಷಲ್ ವ್ಯಾಪಾರದಲ್ಲಿ?
ಸೂಪರ್ ಸರ್, ಸೂಪರ್, ಅದ್ಭುತ. ನಮ್ಮ ಹಬ್ಬ ಅಂದ್ರೆ ಕೇಳಲೇಬೇಕಾ? ಜನಗಳು ನಮ್ಮ ಹಬ್ಬಕ್ಕೆ ಎಷ್ಟು ಜನ ಖರ್ಚು ಮಾಡ್ತಾರೆ ಅನ್ನೋದನ್ನ ಎಲ್ಲರಿಗೂ ಗೊತ್ತು. ದುಡ್ಡು ಇಲ್ಲದೆ ಇದ್ರೂ ಹಬ್ಬ ಮಾಡಲೇಬೇಕು, ಮಾಡೇ ಮಾಡ್ತಾರೆ.
ವ್ಯಾಪಾರ ಚೆನ್ನಾಗಿದೆ? ಹೌದು, ವ್ಯಾಪಾರ ಚೆನ್ನಾಗಿದೆ ಹಾಗಿದ್ರೆ.
ಏ ಸೂಪರ್ ಸರ್.
ಹೂವಿನ ದರದಲ್ಲಿ ಏನು ವ್ಯತ್ಯಾಸ ಆಗಿದೆ ಇವತ್ತು?
ಏನಿಲ್ಲ ಸರ್, ಮಾಮೂಲಿ.
ಹಾ, ರೇಟ್ ಜಾಸ್ತಿ ಆಗಿದೆ ಅಂತಾರೆ ಮತ್ತೆ ಜನ.
ಹಾ, ಅಲ್ಲಿ ರೇಟ್ ಜಾಸ್ತಿ ಆದ್ರೆ ಇಲ್ಲಿ ರೇಟ್ ಜಾಸ್ತಿ ಆಗುತ್ತೆ.
ಹಾ,
ಒಳಗಡೆ ಮಾರ್ಕೆಟಲ್ಲಿ ಬಜಾರಲ್ಲಿ ರೇಟ್ ಜಾಸ್ತಿ, ಇಲ್ಲಿ ಜಾಸ್ತಿ ಆಗುತ್ತೆ. ಅಲ್ಲಿ ಕಮ್ಮಿ ಇದೆ, ಇಲ್ಲಿ ಕಮ್ಮಿ ಆಗುತ್ತೆ. ವ್ಯಾಪಾರ ಚೆನ್ನಾಗಾಗಿದೆ, ಜನಗಳು ಖುಷಿಯಿಂದ ತಗೊಂಡೋಗಿದ್ದಾರೆ, ವ್ಯಾಪಾರನೂ ಸೂಪರ್ ಆಗಿದೆ, ಹಬ್ಬನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ಧರ್ಮ, ನಮ್ಮ ಹಿಂದೂ ಧರ್ಮ, ನಮ್ಮ ಹಬ್ಬಗಳಿಗೆ ಜನಗಳು ಕಷ್ಟ ಕಾಸು ಖರ್ಚು ಮಾಡೋಷ್ಟು ಬೇರೆ ಯಾರು ಖರ್ಚು ಮಾಡಲ್ಲ.
ಎಷ್ಟೇ ಬೆಲೆ ಆದ್ರೂ ಖರೀದಿ
ಏ ಸರ್, ಇದು ಬೇರೆ ದಿನದಲ್ಲೆಲ್ಲ ಇನ್ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇವತ್ತು ಒಂದು ಆರು ಇವತ್ತು ಆರ್ನೂರು ರೂಪಾಯಿ ಒಂದು ಹಾರ ಆದ್ರೂ ತೊಗೊಂಡೋಗ್ತಾರೆ ಜನ.
ಇವತ್ತು ಆರ್ನೂರು ರೂಪಾಯಿ.
ಚೌಕಸಿ ಮಾಡಿ ಏನೋ ಮಾಡಿ ಒಂದು ಐನೂರು ನಾನ್ನೂರು ಈಗ ತೊಗೊಂಡೋಗ್ತಾರೆ, ಡಬಲ್.
ಒಟ್ಟಾರೆ ಜೋರಾಗಿದೆ ಹಬ್ಬ.
ಏ ಸೂಪರ್ ಆಗಿದೆ ಸರ್. ಮೈಸೂರು ದಸರಾ ಇಷ್ಟೊಂದು ಸುಂದರ ಹಬ್ಬಕ್ಕೆ, ನಮ್ಮ ಹಬ್ಬಕ್ಕೆ ತುಂಬಾ ಧನ್ಯವಾದಗಳು. ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಣ್ಣ ನಮಸ್ತೆ, ಹೇಗಿದೆ ಹೂವಿನ ವ್ಯಾಪಾರ ಇವತ್ತು ಹಬ್ಬದ ಹಬ್ಬದ ಸ್ಪೆಷಲ್ ಅಲ್ಲಿ?
ನಮಸ್ಕಾರ ಸರ್. ಪರವಾಗಿಲ್ಲ ಸರ್, ವ್ಯಾಪಾರಗಳೆಲ್ಲ ಬೆಲ್ಲ ಬೆಲೆಗಳು ಜಾಸ್ತಿ ಇದೆ ಎಲ್ಲ ಕಡೆನೂ ಬೆಲೆ.
ಹಾ
ಸಾವಿರದ ಇನ್ನೂರು ರೂಪಾಯಿ ಕನಕಾಂಬರ ಬಂದು ಎರಡು ಸಾವಿರ, ಮಲ್ಲಿಗೆ ಒಂದೂವರೆ, ಪ್ರತಿಯೊಂದೂ ಬೆಲೆನೇ.
ಹಾ, ಬೆಲೆ ಏರಿಕೆ ಆಗಿದೆ, ಆದ್ರೂ ಕೂಡ ಖರೀದಿಯಲ್ಲಿ ಏನು ವ್ಯತ್ಯಾಸ ಆಗ್ತಾ ಇಲ್ಲ, ಅಂದ್ರೆ ಜನ ಬರ್ ಖರೀದಿ ಮಾಡ್ತಾ ಇದ್ದಾರೆ.
ಹಬ್ಬ ಹೌದು, ಏನು ಹೌದೌದು, ಪಬ್ಲಿಕ್ಕು ಜಾಸ್ತಿ ಇತ್ತು, ಚೆನ್ನಾಗಿ ವ್ಯಾಪಾರನೂ ಪರವಾಗಿಲ್ಲ, ಚೆನ್ನಾಗಿದೆ.
ಹಾ, ಒಟ್ಟಾರೆ ಚೆನ್ನಾಗಿದೆ ದಸರಾ ಹಬ್ಬಕ್ಕೆ ವ್ಯಾಪಾರ.
ಹೌದೌದು, ಚೆನ್ನಾಗಿದೆ.
ಅಲ್ಲ, ಹೂವಿನ ದರ ಹೆಚ್ಚಳ ಆಗೋಕೆ ಏನು ಮಳೆ ಆ ಥರದ್ದು ಕಾರಣನಾ ಅಂತ? ಮಳೆ
ಮಳೆ ಮಳೆ ಹೋದ ವಾರದಲ್ಲಿ ಎಲ್ಲ ಆಯ್ತಾಯ್ತು, ಇವಾಗೆಲ್ಲ ಏನೂ ಇರಲಿಲ್ಲ.
ಅಲ್ಲ, ಬೆಳೆಯಲ್ಲಿ ಏನಾದ್ರು ಹೂವಿನ ಬೆಳೆಯಲ್ಲಿ ಏನಾದ್ರು ವ್ಯತ್ಯಾಸ?
ಅದು ಬೆಲೆ ಜಾಸ್ತಿನೇ, ಹೋದ ವಾರ ಎಲ್ಲ ಕಡಿಮೆ ಇತ್ತು, ಇವಾಗ ನಾಲ್ಕೈದು ದಿವಸದಿಂದ ಈಚೆಗೆ ವಿಪರೀತ ಬೆಲೆನೇ, ಎಲ್ಲಾನು ಪ್ರತಿಯೊಂದು ಬೆಲೆನೇ.
ಹ್ಮ್ ಹ್ಮ್ ಓಕೆ ಓಕೆ. ಅಲ್ಲ, ಬೆಳೆ ಕಮ್ಮಿ ಆಗಿರೋದ್ರಿಂದ ಹೂವಿನ ಬೆಳೆ ಏನಾದ್ರು ವ್ಯತ್ಯಾಸ ಆಗಿರೋದ್ರಿಂದ ಇದಾಗಿರೋದು ಅಂತ ಅಂದ್ರೆ ನಿಮ್ಗೆ ಪೂರೈಕೆ ಆಗ್ತಿದ್ಯಾ ಮಾರ್ಕೆಟ್?
ಹೌದು, ಇಲ್ಲ ಬೆಳೆಯೋದು ಸ್ವಲ್ಪ ಕಡಿಮೆ ಆಗಿದೆ, ಮಳೆ ಇಲ್ವಲ್ಲ, ಅದರಿಂದ ಸ್ವಲ್ಪ ಜಾಸ್ತಿನೇ ಬೆಲೆ.
ಮಾರ್ಕೆಟ್ಗೆ ಪೂರೈಕೆನೂ ಸ್ವಲ್ಪ ಕಡಿಮೆ ಆಗ್ತಾ ಇರ್ಬೋದು ಅಂದ್ರೆ, ಅಥವಾ ಏನೋ ಡಿಮ್ಯಾಂಡ್ ಜಾಸ್ತಿ ಇದೆ, ಪೂರೈಕೆ ಕಮ್ಮಿ ಇದೆ.
ಹೌದು.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಉದಯ್ ಅಂತ.
ಹೇಗಿದೆ ಹಣ್ಣಿನ ವ್ಯಾಪಾರ ಹಬ್ಬದ ಒಂದು ಸಂದರ್ಭದಲ್ಲಿ?
ಪರವಾಗಿಲ್ಲ, ಆದ್ರೆ ಸ್ವಲ್ಪ ಡಲ್ ಐತೆ ಈ ಸತಿ.
ಹೌದಾ?
ನಮಗೆ ರೇಟೆಲ್ಲ ನಾರ್ಮಲ್ ಆಗಿದೆ.
ರೇಟ್ ಎಲ್ಲ ಏನಾಗಿದೆ?
ಹಬ್ಬ ಟೈಮ್ ಸ್ವಲ್ಪ ಡಿಮ್ಯಾಂಡು, ನಾರ್ಮಲ್ ಟೈಮಲ್ಲಿ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ರೇಟ್ ಎಲ್ಲ ಜಾಸ್ತಿ ಇದೆ ಅಂತಾರೆ,
ಆ, ಜಾಸ್ತಿನೇ ಐತೆ, ಬಟ್ ಹಬ್ಬ ಟೈಮಲ್ಲಿ ತಗೋತಾರೆ ಜನರು, ಪಬ್ಲಿಕ್ ತಗೋತಾರೆ.
ತಗೋತಾರೆ ಏನೇ ಇದ್ರು.
ಹಾ, ತಗೋತಾರೆ, ಏನು ಪ್ರಾಬ್ಲಮ್ ಇಲ್ಲ.
ನಿಮ್ಗೆ ಹೆಂಗಿದೆ ವ್ಯಾಪಾರ?
ನಮ್ ಪರವಾಗಿಲ್ಲ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗೇಂದ್ರ ಅಂತ.
ಹಾ ಹೇಳಿ ಸರ್.
ಹೆಂಗಿದೆ ಹೂವಿನ ವ್ಯಾಪಾರ ಹಬ್ಬದ ಸಂದರ್ಭದಲ್ಲಿ?
ಎಲ್ಲ ಸತ್ತೋಯ್ತು, ಏನ್ ಡೌನ್ ಆಗೋಯ್ತು, ಏನ್ ಮಾಡೋಣ, ಜನನೇ ಇಲ್ಲ.
ಯಾಕಣ್ಣ
ಸರ್
ಹೂವೆಲ್ಲ ಖಾಲಿನೇ ಮಾಡ್ಬಿಟ್ಟಿದ್ರೆ ಆಲ್ಮೋಸ್ಟ್.
ಇಲ್ಲ, ಎಲ್ಲ ಇದೆಯಲ್ಲ, ಇದೆಲ್ಲ ಹೂವಲ್ವಾ.
ಮಾತಾಡಿ ಮಾತಾಡ್ರಿ
ಏನಣ್ಣ ನಿಮ್ಮ ಹೆಸರು?
ಸರ್. ನಾವು ಕುಮಾರ್ ಅಂತ ಸರ್.
ಓಕೆ, ಹೇಗಿದೆ?
ಹಬ್ಬದ್ದು ಏನಿದೆ ಅಂದ್ರೆ ಫುಲ್ ಲೋಡ್ ಲೋಡ್ ಬಂದ್ಬಿಟ್ಟತೆ ರೈತರದು, ಎಲ್ಲ ಸುನಾಮಿ ಎದ್ಬಿಟ್ಟತೆ. ನಾವು ತಾಂಡೋರು ಎರಡ್ ಲಕ್ಷ ಮೂರ್ ಲಕ್ಷ ಬಂಡವಾಳ ಹಾಕಿದೀವಿ, ಗಂಟು ಇಲ್ಲ ಏನಿಲ್ಲ. ಎರಡ್ ಲಕ್ಷ ಹಾಕಿದ್ರೆ ಒಂದ್ ಲಕ್ಷ ಹುಟ್ಟೈತಿ, ಹಂಗಾಗೈತಿ.
ಓಕೆ,
ಮಳೆ ಇಲ್ಲ, ಒಟ್ನಾಗೆ ಬಿಸ್ನೆಸ್ ನಡೀತತೆ ಅಂತ ನಾವು ಹೆಚ್ಚ್ ಹೆಚ್ಚಿಗೆ ಹಾಕ್ಬಿಟ್ಟಿದೀವಿ. ಇನ್ನ ನೋಡಿ ನಮ್ಮ ಅಂಗಡಿಲಿ ಫುಲ್ ಐತಿ ಎಲ್ಲ ಲೋಡು, ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ.
ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ನಮ್ಗೆ, ವ್ಯಾಪಾರ ಇಲ್ಲ ಸರ್. ಒಳ ಜಾಸ್ತಿ ಆಗಿತ್ತು, ಡೌನ್ ಆಗೋಯ್ತು ಮತ್ತೆ.
ಹೂವಿನ ರೇಟ್ ಜಾಸ್ತಿ ಆಗಿದೆ, ಡೌನ್ ಆಯ್ತು, ಆದ್ರೂ ಕೂಡ ವ್ಯಾಪಾರ ಕಡಿಮೆ.
ಹಾ ಸರ್, ವ್ಯಾಪಾರ ಕಮ್ಮಿ, ವ್ಯಾಪಾರ ಇಲ್ಲ ಸರ್, ಬಿಸ್ನೆಸ್ ಬಿದ್ದೋಗಿದೆ.
ಏನಿದೆ ರೇಟ್ ಇವಾಗ?
ರೇಟು ಮಾರು ನೂರು ರೂಪಾಯಿ ಇದೆ, ಇನ್ನೂರು ರೂಪಾಯಿ ಹೋಗ್ಬೇಕಾಯ್ತು ನೂರು ರೂಪಾಯಿ ಐತೆ, ಮುನ್ನೂರು ರೂಪಾಯಿ ಹೋಗ್ಬೇಕಾಯ್ತು ಕೆ ಜಿ, ಈಗ ಐವತ್ತು ಅರವತ್ತೈದು ಕೆ ಜಿ, ಫುಲ್ ಡೌನ್ ಆಗಿದೆ.
ಅಷ್ಟು ಡೌನ್ ಆಗಿದೆ. ಮತ್ತೆ ರೇಟ್ ಜಾಸ್ತಿ ಇದೆ ಅಂತಾರೆ ಕೆಲವು.
ಇಲ್ಲ ಸರ್, ಜಂಪ್ ಇತ್ತು, ಇವತ್ತೇ ಬಿದ್ದೋಯ್ತು ಬಜಾರ್.
ಅಣ್ಣ ಹೇಗಿದೆ ವ್ಯಾಪಾರ ಹಬ್ಬದ ಸಂದರ್ಭದಲ್ಲಿ?
ವ್ಯಾಪಾರ ಪರವಾಗಿಲ್ಲ. ಒಂದ್ ಲೆಕ್ಕ ನಮ್ಮ ಕೆ ಆರ್ ಮಾರ್ಕೆಟ್ ಪಾರ್ಕಿಂಗ್ ಬಂದಿರೋದ್ರಿಂದ ಸ್ವಲ್ಪ ವ್ಯಾಪಾರ ರೇಟ್ ಆಗಿದೆ. ಮಾ ಅಂಗಡಿಯವರು ಸ್ವಲ್ಪ ಕಷ್ಟ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್ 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 ರೇಟಲ್ಲಿ ಏನಾದ್ರು ವ್ಯತ್ಯಾಸ?
ತಿರ್ಗಾ ಪರವಾಗಿಲ್ಲ ವ್ಯಾಪಾರ ಸರ್. ರೇಟಿನ ಸಾಮಾನ್ಯ ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಇದೆ, ಪರವಾಗಿಲ್ಲ ರೇಟನ್ನು.
ಹ್ಮ್ ಆದ್ರೂ ಅಂದ್ರೆ ಕೆಲವೊಂದ್ ಕಡೆ ಚೆನ್ನಾಗಿದೆ ಹಬ್ಬ ವ್ಯಾಪಾರ, ನಿಮ್ದು ಏನಾದ್ರು ಕಡಿಮೆ?
ಹಾಂ, ನಮ್ಮ ಮಾರ್ಕೆಟು ವ್ಯಾಪಾರ ಕಮ್ಮಿ ಇದೆ ಸರ್, ವ್ಯಾಪಾರ ಕಮ್ಮಿ ಇದೆ.
ಹ್ಮ್
B B M P complex ಬಂದಾಗಿರೋದ್ರಿಂದ parking ಇಲ್ಲ ಅಂದ್ರೆ ಸ್ವಲ್ಪ ಬಂದಾಗಿದೆ, ಅದರಿಂದ ಸ್ವಲ್ಪ ವ್ಯಾಪಾರ ಕಮ್ಮಿ ಆಗಿದೆ ಅಷ್ಟೇ.
ಸಾಕಷ್ಟು ಜನ ಇಲ್ಲಿ ಈಗಾಗಲೇ ಏನು ಮುಗಿಬಿದ್ದು ಖರೀದಿಯನ್ನ ಮಾಡ್ತಾ ಇರುವಂತದ್ದು. ಹೂವು, ಹಣ್ಣು, ಹಾಗೇನೆ ಪೂಜಾ ಸಾಮಗ್ರಿಗಳು ಹಾಗೂ ಇತರ ಸಾಮಗ್ರಿಗಳನ್ನ ಆ, ಬಿಡದಂತೆ ಆ, ಏನು ಖರೀದಿಯನ್ನ ಮಾಡ್ತಾ ಇರುವಂತದ್ದು. ಆ, ಆ ನಿಟ್ಟಲ್ಲಿ ಆ, ಖರೀದಿಯ ಭರಾಟೆ ಇಲ್ಲಿ ಜೋರಾಗಿರುವಂತದ್ದು. ಆ, ಬೆಂಗಳೂರಿನ ಆ, ಪ್ರಸಿದ್ಧ ಮಾರುಕಟ್ಟೆ ಆಗಿರುವಂತಹ ಈ ಕೃಷ್ಣರಾಜ ಮಾರುಕಟ್ಟೆಯಲ್ಲಿ ಆ, ಸ- ಏನು ಈಗಾಗಲೇ ಆ, ಸಾಕಷ್ಟು ಆ, ಜನ ಜಮಾಯಿಸಿರುವುದರಿಂದ ಅಲ್ಲಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರುವಂತದ್ದು. ಆ ನಿಟ್ಟಲ್ಲಿ ಆ, ಏನು ಕೆ ಆರ್ ಮಾರ್ಕೆಟ್ ನಲ್ಲಿರುವಂತಹ ಆ, ಹೂವಿನ ಮಾರುಕಟ್ಟೆಯನ್ನ ಸ್ಥಳಾಂತರಗೊಳಿಸಬೇಕು ಜಿ ಕೆ ವಿ ಕೆಗೆ ಅನ್ನುವಂತಹ ಆ, ಏನು ಪ್ಲಾನ್ ಅನ್ನ ಈಗಾಗಲೇ ಬಿ ಬಿ ಎಂ ಪಿ ಅಂತಂದ್ರೆ ಈಗಿನ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡ್ಕೊಂಡಿರುವಂತದ್ದು. ಆ ನಿಟ್ಟಲ್ಲಿ ಹಬ್ಬದ ಒಂದು ವಾತಾವರಣ ಅಂತಂದ್ರೆ, ಹಬ್ಬದ ಒಂದು ಸಂದರ್ಭ ಅಂತಂದ್ರೆ ಕೆ ಆರ್ ಮಾರ್ಕೆಟ್ ಯಾವಾಗ್ಲೂ ಕೂಡ ಗಿಜಿಗುಡುವಂಥದ್ದು. ಆ ಹೂವಿನ ಮಾರುಕಟ್ಟೆ ವಿಶೇಷವಾಗಿ ಇಲ್ಲಿ ಗಮನ ಸೆಳೆಯುವಂಥದ್ದು. ಆ ನಿಟ್ಟಿನಲ್ಲಿ ಆ ಏನು ಈ ಬಾರಿಯ ಈಗಾಗಲೇ ಏನು ದಸರಾ ಹಬ್ಬ ನಡೀತಾ ಇದೆ, ಇದಕ್ಕೂ ಕೂಡ ಇನ್ನುವರೆಗೂ ಕೆ ಆರ್ ಮಾರ್ಕೆಟ್ನ ಏನು ಹೂವಿನ ಮಾರುಕಟ್ಟೆ ಇನ್ನೂ ಕೂಡ ಸ್ಥಳಾಂತರಗೊಂಡಿಲ್ಲ. ಇನ್ನು ಕಾದ್ ನೋಡ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ ಈ ಒಂದು ಆ ಹೂವಿನ ಮಾರುಕಟ್ಟೆ ಏನು ಸ್ಥಳಾಂತರಗೊಳ್ಳುತ್ತಾ ಏನ್ ಕತೆ ಅನ್ನುವಂಥದ್ದನ್ನ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲೈಗೌಡ್, ರೆಬೆಲ್ ಟಿವಿ, ಬೆಂಗಳೂರು.